Hi guys, welcome back to my vlog guys. ಇವತ್ತು ಬೆಳಿಗ್ಗೆನೇ ಪೂಜೆ ಎಲ್ಲ ಆಯಿತು. ಫಸ್ಟು ಪೂಜೆ ಎಲ್ಲ ಆಗಿಬಿಟ್ರೆ ಮನಸ್ಸಿಗೆ ಒಂಥರ ಸಮಾಧಾನ ಅನಿಸುತ್ತೆ. ಸೊ ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣವೇ ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಬಿಡ್ತೀನಿ ಬೇಗನೆ. ಆಮೇಲೆ ಏನಿದ್ರು ತಿಂಡಿ, ಅಷ್ಟರೊಳಗೆ ಪಾಪು ಕೂಡ ಇನ್ನೂ ಮಲಗಿರ್ತಾಳೆ. ಸೊ ಹಾಗಾಗಿ ಅಷ್ಟರೊಳಗಡೆ ನಾನು ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಬಿಟ್ರೆ ಆಮೇಲೆ ತಿಂಡಿ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಬೇಗನೆ ಪೂಜೆ ಎಲ್ಲ ಮುಗಿಸ್ಕೊಂಬಿಡ್ತೀನಿ. ಸೊ ಈಗ ಬ್ರೆಡ್ ಇತ್ತು ಮನೆಯಲ್ಲಿ, ಸರಿ ಏನಾದರೂ ಸ್ವೀಟ್ ಮಾಡೋಣ, ಯಾಕೋ ಸ್ವಲ್ಪ ಕ್ರೇವಿಂಗ್ಸ್ ಆಗ್ತಾಯಿತ್ತು ತಿನ್ನೋಣ ಅಂತ ಹೇಳ್ಬಿಟ್ಟು ಸರಿ ಮಾಡೇ ಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ನೋಡೋಣ ಹೇಗೆ ಬರುತ್ತೆ ಅಂತ. ನಾನು ಇದನ್ನು ಫಸ್ಟ್ ಟೈಮು ಟ್ರೈ ಮಾಡಿರೋ ಅಂಥದ್ದು. ಬ್ರೆಡ್ ಇದ್ದರೆ ಮನೆಯಲ್ಲಿ ನೀವು ಈಸಿಯಾಗಿ ಮಾಡ್ಕೋಬೋದು. ಹಾಗೆ ಹಾಲು ಮತ್ತು ಬಾದಾಮಿ ಪೌಡ್ರು ಹಾಕ್ಬಿಟ್ಟು ನೀಟಾಗಿ ಅದನ್ನು ಕುದಿಸಿ ಇಟ್ಕೊಂಡಿದ್ದೀನಿ ಸ್ವಲ್ಪ ಗಟ್ಟಿಯಾಗೋವರೆಗೂ. ಅದಾದಮೇಲೆ ನಾನಿಲ್ಲಿ ಬ್ರೆಡ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ತುಪ್ಪದಲ್ಲಿ ಕರ್ಕೊಂಡಿರೋ ಅಂಥದ್ದು, ಮೀನ್ಸು ಕರ್ದಿರೋ ಅಂಥದ್ದು, ಅದನ್ನು ಕೂಡ ಇವಾಗ ಹಾಕಿದ್ದೀನಿ. ಇದಾದಮೇಲೆ ನಾನು ಬಾದಾಮಿ ಹಾಲು ಏನು ರೆಡಿ ಮಾಡಿ ಇಟ್ಕೊಂಡಿದ್ನೋ ಅದನ್ನು ಹಾಕ್ತೀನಿ. ಗಾಯ್ಸ್, ನಾನು ಫಸ್ಟ್ ಟೈಮ್ ಮಾಡಿದ್ದು, ಈಗ ಎಡಿಟ್ ಮಾಡಬೇಕಾದ್ರೆ ನೋಡ್ತಾಯಿದ್ರು ಬಾಯಲ್ಲಿ ನೀರು ಬರ್ತಾಯಿತ್ತು, ಅಷ್ಟು ಚೆನ್ನಾಗಿತ್ತು. ಫಸ್ಟ್ ಟೈಮು ಟ್ರೈ ಮಾಡಿದ್ದು. ಸುಮ್ಮನೆ ಇನ್ನೇನು ಬ್ರೆಡ್ಡು ವೇಸ್ಟ್ ಆಗುತ್ತಲ್ಲ, ಏನು ಮಾಡೋಣ ಅಂತ ಅಂದ್ಕೊಂಡವಾಗ ಮನೇಲಿ ಆಲ್ರೆಡಿ ಜಾಮೂನ್ ಇತ್ತು, ಅದೇ ಕೃಷ್ಣ ಜನ್ಮಾಷ್ಟಮಿಗಂತ ಮಾಡಿದ್ನಲ್ವ. ಸೊ ಮನೆಗೆ ನಿನ್ನೆ ಮಾಡಿದ್ದಂಥ ಜಾಮೂನ್ ಇನ್ನೂ ಇತ್ತು, ತಿಂದೇ ಇರಲಿಲ್ಲ. ಸರಿ ಇದು ಬ್ರೆಡ್ ಕೂಡ ಇತ್ತು, ಪಾಪುಗೆ ತಿನ್ನಿಸ್ಬೋದು, ಸಾಫ್ಟ್ ಆಗುತ್ತೆ ಹಾಲಲ್ಲಿ ಹಾಕ್ಕೊಟ್ರೆ ಅಂತ ಹೇಳ್ಬಿಟ್ಟು ನಾನು ಈ ಥರ ಟ್ರೈ ಮಾಡಿದೆ, ಫಸ್ಟ್ ಟೈಮ್ ಮಾಡಿದ್ದು. ಇದನ್ನು ಆ್ಯಕ್ಚುಲಿ ಬಾದಾಮ್ ಪೂರಿ ಆ ಥರ ಮಾಡ್ತಾರೆ. ನಾನು ಈ ಥರ ಮಾಡಿದ್ದೀನಿ, ತುಂಬ ಚೆನ್ನಾಗಿತ್ತು. ನಮ್ಮ ಅಕ್ಕವ್ರ ಮನೆಗೂ ಸ್ವಲ್ಪ ತಗೊಂಡೋಗಿದ್ದೆ, ಅವರು ಅಷ್ಟೇ ತಿಂದ್ಬಿಟ್ಟು ತುಂಬ ಚೆನ್ನಾಗೈತೆ ಸ್ವೀಟು ಅಂತ ಅಂದರು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಬಾದಾಮಿ ಹಾಲಿಗೆ ಈ ಥರ ಬ್ರೆಡ್ನ ಕಟ್ ಮಾಡಿ ತುಪ್ಪದಲ್ಲಿ ಹುರಿದ್ಬಿಟ್ಟು ಆಮೇಲೆ ಎರಡು ಈ ಥರ ಹಾಕ್ಕೊಂಡು ತಿನ್ನೋದ್ರಲ್ಲಿ ಸಖತ್ತಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನಿದು ಫಸ್ಟ್ ಟೈಮು ಟ್ರೈ ಮಾಡಿದ್ದು. ಇದೇನೋ ಅಂತಾರಲ್ಲ, ಕಸದಲ್ಲಿ ರಸ ಮಾಡ್ತಾರೆ ಅಂತಾರಲ್ಲ, ಅದೇ ಅನಿಸುತ್ತೆ ಇದು. ಮಸ್ತಿತ್ತು ಗೈಸ್. ಪಾಪು ಅಂತೂ ಎಷ್ಟು ಚೆನ್ನಾಗಿ ತಿಂದ್ಲು ಗೊತ್ತಾ, ಆ ಬಾದಾಮ್ ಫ್ಲೇವರು ಎಕ್ಸ್ಟ್ರಾ ನಾನು ಏನದು ಏಲಕ್ಕಿ ಆಮೇಲೆ ಬಾದಾಮಿ ಪೌಡ್ರು ಜಾಸ್ತಿನೇ ಎಕ್ಸ್ಟ್ರಾನೇ ಹಾಕಿದ್ದೆ. ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು.
ನೆಕ್ಸ್ಟ್ ಯಾವಾಗಾದ್ರೂ ನಿಮಗೆ ಫುಲ್ ಡೀಟೇಲಾಗಿ ತೋರಿಸ್ತೀನಿ. ಹಾಗೆ ಇಲ್ಲಿ ಪಾಪು ನೋಡಿ ಎಷ್ಟು ಚೆನ್ನಾಗಿ ತಿನ್ಕೊಂಡು ಅದಕ್ಕೂ ಇಷ್ಟ ಆಯಿತು. ಅವಳಿಗೇನಾದರೂ ಇಷ್ಟಪಟ್ಟಿದ್ದು ತಿನಿಸು ಏನಾದರೂ ಇದ್ದರೆ ತುಂಬ ಖುಷಿಯಾಗಿ ತಿಂತಾಳೆ. ನನಗಂತೂ ಎಕ್ಸ್ಪೆಷಲಿ ತುಂಬಾ ಇಷ್ಟ ಆಯಿತು. ಒಂಥರ ಮೈಲ್ಡಾಗಿ ಚೆನ್ನಾಗಿತ್ತು, ಜಾಸ್ತಿ ಸ್ವೀಟು ಇಲ್ಲ, ಈ ಕಡೆ ಸಪ್ಪೆನೂ ಇಲ್ಲ, ಒಂಥರ ಮೈಲ್ಡಾಗಿ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಟ್ರೈ ಮಾಡಿದ್ರೂ ಬೆಸ್ಟಾಗಿ ಬಂದಿತ್ತು, ಚೆನ್ನಾಗಿತ್ತು. ಪಾಪು ನೋಡಿ ತಿನ್ನೋದು ಆಟ ಆಡೋದು ಹಂಗೆ ಮಾಡ್ತಾಯಿದ್ಲು. ಅದಾದಮೇಲೆ ನಾನು ಮಧ್ಯಾಹ್ನ ಅಡುಗೆಗೆ ಬೇಳೆ ಸಾರು ಹಾಗೆ ಅನ್ನ ಮಾಡಿದ್ದೆ. ಅದ್ರ ಜೊತೆ ಏನಾದರೂ ನೆಂಚ್ಕೊಳ್ಳೋಕೆ ಬೇಕಲ್ವ ಅನ್ನುವಾಗ ಸರಿ ಬದನೆಕಾಯಿ ಇತ್ತು, ಕಟ್ ಮಾಡಿಬಿಟ್ಟು ಬದನೆಕಾಯಿ ಫ್ರೈ ಮಾಡೋಣ, ಚೆನ್ನಾಗಿರುತ್ತೆ ರಸಮ್ಗೆ ಹಾಗೆ ಬೇಳೆ ಸಾರಿಗೆಲ್ಲ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಮಾಡಿದೆ. ಇದಕ್ಕೇನಿಲ್ಲ, ಒಂದು ಸ್ವಲ್ಪ ಅರಿಶಿನ ಪುಡಿ, ಖಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಷ್ಟೇ ಹಾಕಿರೋದು ಗೈಸ್. ನಿಜ ಇತ್ತೀಚೆಗೆ ಏನೇನೋ ಮಾಡೋದು ಕಲ್ತ್ಬಿಟ್ಟಿದ್ದೀನಿ, ಸುಮ್ಮನೆ ಮಾಡ್ತಾಯಿರ್ತೀನಿ. ಸಖತ್ತಾಗಿತ್ತು ಗೈಸ್ ಇದು ಕೂಡ ರೆಸಿಪಿ. ನೀವು ಇದನ್ನು ರೆಸಿಪಿ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ಖಂಡಿತ ನಿಮಗೆ ಫುಲ್ ಡೀಟೇಲಾಗಿ ವಿಡಿಯೋ ಮಾಡಿ ತೋರಿಸ್ತೀನಿ. ಸೊ ತುಂಬಾ ಚೆನ್ನಾಗಿತ್ತು ಗೈಸ್. ಫಸ್ಟ್ ಟೈಮ್ ಮಾಡಿದ್ದು ಎರಡೂ ಕೂಡ. ಬೆಳಗ್ಗೆ ಸ್ವೀಟ್ ಕೂಡ ಚೆನ್ನಾಗಿತ್ತು, ಇದು ಮಧ್ಯಾಹ್ನದ ಅಡುಗೆಗೆ ನೆಂಚ್ಕೊಳಕ್ಕೆ ಮಾಡಿದ್ದು ತುಂಬಾ ಚೆನ್ನಾಗಿತ್ತು. ಇದ್ರ ಜೊತೆ ನೀವು ಆಲೂಗೆಡ್ಡೆ ಕೂಡ ಯೂಸ್ ಮಾಡ್ಕೋಬೋದು. ಇದೇ ಪೇಸ್ಟು ಏನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಖಾರದ ಪುಡಿ, ಸಾಂಬಾರು ಪುಡಿ, ಸ್ವಲ್ಪ ಅರಿಶಿನ, ಉಪ್ಪು ಇಷ್ಟು ಹಾಕಿ ಕಲಸ್ಬಿಟ್ಟು ಹಾಕುವಂಥದ್ದು. ಇಲ್ಲಿ ನಾನು ಬೇಳೆ ಸಾರು ಮೀನ್ಸ್ ಬೇಳೆ ಹುಳಿ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಗೈಸ್ ಇದು ಕೂಡ. ಇದು ಯಾವಾಗಾದರೂ ರೆಸಿಪಿ ತೋರಿಸ್ತೀನಿ. ಇಲ್ಲಿ ಆಲ್ಮೋಸ್ಟ್ ಬದನೆಕಾಯಿ ಫ್ರೈ ಕೂಡ ರೆಡಿ ಆಯಿತು. ಬಾಯಲ್ಲಿಟ್ಟರೆ ಆಹಾ ಹಂಗೆ ಕರಗ್ತಾ ಇತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಚೆನ್ನಾಗಿ ಬ್ಯಾಟಿಂಗ್ ಮಾಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿದೆ ಅವತ್ತಂತೂ. ಇದಾದಮೇಲೆ ನಾನು ಸುಬ್ಬಂಗೂ ಕೊಟ್ಟೆ. ಅವನು ಏ ಬದನೆಕಾಯಲ್ಲಿ ಯಾರೇ ಮಾಡ್ತಾರೆ ಹಿಂಗೆ ಅಂತ ಅಂತಿದ್ದ. ಒಂದು ಸಲ ಟೇಸ್ಟ್ ನೋಡೋ, ತಗೊಳ್ಳೋ, ತಿನ್ನು ಅಂತ ಕೊಟ್ಟಿದ್ದರೆ ಅಬ್ಬಾ ಅರ್ಧ ಫುಲ್ ಅವನೇ ಖಾಲಿ ಮಾಡಿದ್ದ. ಸೊ ಇದು ಸುಬ್ಬಂಗೆ, ಜಾಮೂನ್ ಕೂಡ ಹಾಗೆ ಇತ್ತು ಮಾಡಿದ್ದು. ಸೊ ಸುಬ್ಬಂಗೆ ಸರ್ವ್ ಮಾಡಿದ್ದೀನಿ. ಈಗ ಅವನು ಕೂಡ ಊಟ ಮಾಡ್ಕೊಳ್ತೇನೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಮತ್ತೆ ಸಿಗ್ತೀನಿ, ಬಾಯ್.